ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ವಿಶೇಷವಾಗಿ ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಬರುವ ವಿಜ್ಞಾನದ ಚಿತ್ರಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಚಿತ್ರಗಳ ಪರಿಕಲ್ಪನೆಯನ್ನು ಹೇಳುವುದರ ಜೊತೆಗೆ ಅದರ ಮಾಹಿತಿಗಳನ್ನು, ಅದರ ಸವಿಸ್ತಾರವಾದಂತಹ ವಿವರಣೆಯನ್ನು ಕೂಡ ನಾನು ಮಾಡ್ತಾ ಹೋಗ್ತೀನಿ. ಓಕೆ, ಎಲ್ಲರೂ ಗಮನ ಕೊಟ್ಟು ಈ ವಿಡಿಯೋವನ್ನು ಆಲಿಸಿ ಹಾಗೂ ನಿಮಗೆ ಇಂಪಾರ್ಟೆಂಟ್ ಅನಿಸಿದ್ವು ಅಂದರೆ ನೋಟ್ಸ್ ಮಾಡಿ ಇಟ್ಕೋದು ಕೂಡ ಅತಿ ಉತ್ತಮವಾಗಿದ್ದು. ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಬರುವ ವಿಜ್ಞಾನದ ಚಿತ್ರಗಳು ಹಾಗೂ ಅವುಗಳ ಬಗೆಗಿನ ವಿಶೇಷವಾದಂಥ ಮಾಹಿತಿಯನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಚಿತ್ರವನ್ನು ಗಮನಿಸ್ತಾ ಹೋದರೆ ನೀರಿನ ವಿದ್ಯುತ್ ವಿಭಜನೆ. ನೀರಿನ ವಿದ್ಯುತ್ ವಿಭಜನೆ ಯಾವ ರೀತಿ? ನೀರಿನ ವಿದ್ಯುತ್ ವಿಭಜನೆ ಪ್ರಥಮ ಪಾಠದಲ್ಲಿ ಬರುವಂತಹ ಒಂದು ಚಿತ್ರವಾಗಿದ್ದು ಅದರ ಭಾಗಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ನಾವಿಲ್ಲಿ 6 ವೋಲ್ಟ್ ಬ್ಯಾಟ್ರಿಯನ್ನು ಜೋಡಣೆ ಮಾಡಿದ್ದೀವಿ. ಸ್ವಿಚ್ ಕೀ, ಸ್ವಿಚ್ ಪ್ಲಗ್ ಕೀಯನ್ನು ಹಾಕಿದ್ದೀವಿ ಹಾಗೂ ಗ್ರಾಫೈಟ್ ದಂಡಗಳನ್ನು ಹಾಕಿ ಅಲ್ಲಿ ಆಕ್ಸಿಜನ್ ಮತ್ತು ಹೈಡ್ರೋಜನ್ನ ಅನಿಲ, ಅಂದರೆ ಅನಿಲದ ಗುಳ್ಳೆಗಳನ್ನು ನಾವು ನೀರಿನಿಂದ ವಿದ್ಯುತ್ ಮೂಲಕ ವಿಭಜನೆಯನ್ನು ಮಾಡ್ತಾ ಇದ್ದೀವಿ. Very important. ಇದು ಪ್ರಥಮ ಪಾಠದಲ್ಲಿ ಬರುವಂಥ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದಲ್ಲಿ ರಾಸಾಯನಿಕ ಕ್ರಿಯೆಯ ವಿಧಗಳನ್ನ ನೋಡ್ತೀವಿ ನಾವು. ಸಂಯೋಗ ಕ್ರಿಯೆ, ವಿಭಜನಾ ಕ್ರಿಯೆ, ಸ್ಥಾನಪಲ್ಲಟ ಕ್ರಿಯೆ ಮತ್ತು ದ್ವಿಸ್ಥಾನಪಲ್ಲಟ ಕ್ರಿಯೆ. ವಿಭಜನಾ ಕ್ರಿಯೆಯಲ್ಲಿ ಮತ್ತೆ ಮೂರು ಟೈಪ್ ನೋಡ್ತೀವಿ: ಬೆಳಕಿನಿಂದ ವಿಭಜನೆ, ಉಷ್ಣದಿಂದ ವಿಭಜನೆ ಹಾಗೂ ವಿದ್ಯುತ್ ವಿಭಜನೆ ಕ್ರಿಯೆ ಅಂಥೇಳಿ. ಇದು ಒಂದು ವಿದ್ಯುತ್ ವಿಭಜನೆ ಕ್ರಿಯೆಗೆ ಬೆಸ್ಟ್ ಎಕ್ಸಾಂಪಲ್. ಓಕೆ, ವಿದ್ಯುತ್ನ ಮೂಲಕ ನೀರಿನಲ್ಲಿರುವ ಆಕ್ಸಿಜನ್ ಮತ್ತು ಹೈಡ್ರೋಜನನ್ನು ಏನು ಮಾಡೋದು? ಸಪ್ರೇಟ್ ಮಾಡೋದು. ಇಲ್ಲಿ ಪ್ರಶ್ನೆ ಯಾವ ರೀತಿ ಕೇಳ್ತಾನಂದ್ರೆ, ಆ್ಯನೋಡ್ನಲ್ಲಿ ಯಾವ ಅನಿಲ ಬರ್ತದೆ? ಆ್ಯನೋಡ್ನಲ್ಲಿ ಆಕ್ಸಿಜನ್, ಕ್ಯಾಥೋಡ್ನಲ್ಲಿ ಹೈಡ್ರೋಜನ್. ಇದನ್ನೊಂದು ಸ್ವಲ್ಪ ನೆನ್ಪಿಟ್ಕೋರಿ, ಈಗ ಆಲ್ರೆಡಿ ಕ್ವಶನ್ ಆಗಿದೆ ಇದೆ. ಓಕೆ, ಈ ಚಿತ್ರ ವೆರಿ ಇಂಪಾರ್ಟೆಂಟ್. ಇನ್ನು ನೆಕ್ಸ್ಟ್ ಚಿತ್ರ ಯಾವುದು ಬರಬಹುದು ಸಂಭವನೀಯವಾಗಿ ನಾಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಅಂತ ನೋಡಿದರೆ, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ. ಇಲ್ಲಿ ಒಳಗೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲವನ್ನು ಹಾಕಿದ್ದಾರೆ, ಇನ್ನು ಅದ್ರ ಜೊತೆ ಸತುವಿನ ಚೂರುಗಳನ್ನು ಹಾಕಿದ್ದಾರೆ. ಆಮ್ಲದೊಂದಿಗೆ ಯಾವುದೇ ಲೋಹವನ್ನು ಹಾಕಿದರೆ ಅದೇನನ್ನು ಕೊಡ್ತದೆ? ಲವಣವನ್ನು ಕೊಡ್ತದೆ, ವಿತ್ ಅದರೊಂದಿಗೆ ಹೈಡ್ರೋಜನ್ ಅನಿಲವನ್ನು ಉತ್ಪತ್ತಿ ಮಾಡ್ತಿರ್ತದೆ. ಹೈಡ್ರೋಜನ್ ಅನಿಲದ ಉಪಸ್ಥಿತಿಯನ್ನು ನಾವು ಇಲ್ಲಿ ಮೇಣದ ಬತ್ತಿ ಅಥವಾ ಬೆಂಕಿಯಿಂದ ಫಫ್ ಫಫ್ ಅನ್ನುವಂಥ ಸೌಂಡೊಂದಿಗೆ ಅದನ್ನು ನಾವು ಫೈಂಡ್ ಔಟ್ ಮಾಡ್ಬೋದು. ಓಕೆ, ಆ ಒಂದು ಎಕ್ಸ್ಪೆರಿಮೆಂಟ್ ಮಾಡುವಂಥ ಒಂದು ಚಿತ್ರ ಆಗಿದೆ ಇದು. ಈ ಚಿತ್ರ ಕೂಡ very important for your mid term examination. ಇನ್ನು ನೆಕ್ಸ್ಟ್ ಜೀವಕ್ರಿಯೆಗಳು ಪಾಠದಲ್ಲಿ ಬರುವಂತಹ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರಗಳು, ಸ್ಟೊಮ್ಯಾಟೊಗಳ ಚಿತ್ರ. ಇಲ್ಲಿ ಭಾಗಗಳನ್ನ ನೋಡೋದಾದ್ರೆ ಒಳಗೆ ಪತ್ರರಂಧ್ರದ ಕಾನ್ಸೆಪ್ಟ್ ಅದ, ಹೊರಗೆ ಕ್ಲೋರೋಪ್ಲಾಸ್ಟ್ ಹಾಗೂ ಕಾವಲು ಜೀವಕೋಶಗಳು ವೆರಿ ಇಂಪಾರ್ಟೆಂಟ್. ಯಾಕೆ ಕಾವಲು ಜೀವಕೋಶಗಳು ಇಂಪಾರ್ಟೆಂಟ್ ಅಂದ್ರೆ, ಗಾಳಿಯನ್ನು ಆಗಿರಲಿ, it means carbon ಡೈಆಕ್ಸೈಡ್ನ ಒಳಗೆ ತಗೋದಾಗಿರಲಿ ಅಥವಾ ಆಕ್ಸಿಜನ್ನ ಹೊರಗೆ ಬಿಡೋದಾಗಿರಲಿ, ಮತ್ತು ಬಾಷ್ಪ ವಿಸರ್ಜನೆ ಪ್ರಕ್ರಿಯೆಯಲ್ಲಿ ನೀರನ್ನು ಹೊರಗೆ ಬಿಡೋದಾಗಿರಲಿ, ಇವೆಲ್ಲವೂ ಕೂಡ ಕಾವಲು ಜೀವಕೋಶಗಳು ಒಂದು ವಾಚ್ಮನ್ ಟೈಪ್ ನಿಂತ ಕಾರ್ಯವನ್ನು ನಿರ್ವಹಿಸ್ತಿರ್ತವೆ. ಓಪನ್ ಮಾಡೋದು, ಕ್ಲೋಸ್ ಮಾಡೋದು ಕಾವಲು ಜೀವಕೋಶಗಳ ಮುಖ್ಯವಾದಂಥ ಕಾರ್ಯವಾಗಿರ್ತದೆ. ಓಕೆ, ಇದು ತೆರೆದ ಪತ್ರರಂಧ್ರ ಮೊದಲು ನೋಡ್ತಾ ಇರೋದು, ಇದು ಮುಚ್ಚಿದ ಪತ್ರರಂಧ್ರ. ಓಕೆ, ಇನ್ನು ನೆಕ್ಸ್ಟ್ ಡೈಗ್ರಾಮ್ ಯಾವುದು ಅಂತ ನೀವು ನೋಡಿದರೆ ನಮ್ಮೆಲ್ಲರ ಫೇವ್ರೇಟ್ ಆಗಿರುವಂಥ ಹೃದಯ. ಹೃದಯದ ನೀಳಛೇದ ನೋಟವನ್ನು ನೀವು ಗಮನಿಸ್ತಾ ಇದ್ದೀರಿ. ಗಮನಿಸೋದ್ರೊಂದಿಗೆ ಎಲ್ಲದರ ಕಾರ್ಯ ತಿಳ್ಕೊಂಡ್ರೆ ಭಾಳ ಇಂಪಾರ್ಟೆಂಟ, ಭಾಳ ಮಹತ್ವ. ಯಾಕಂದ್ರೆ ಕಾರ್ಯ ಬರೆ ಅಂತ ಕೇಳಿದಂದ್ರೆ ಬರಿಬೇಕು. ಮಹಾ ಅಪಧಮನಿ ಏನು ಮಾಡ್ತದ ಅಂತ ನೋಡಿದ್ವು ಅಂದ್ರೆ ಹೃದಯದಿಂದ ರಕ್ತವನ್ನು ದೇಹದ ಎಲ್ಲ ಭಾಗಗಳಿಗೆ ಕೊಂಡೊಯ್ಯುವಂತಹ ರಕ್ತನಾಳಗಳು ಮಹಾ ಅಪಧಮನಿಗಳು. ಇದು ಶುದ್ಧ ರಕ್ತವನ್ನು ಕೊಂಡೊಯ್ತದೆ. ಯಾಕಂದ್ರೆ ಆಲ್ರೆಡಿ ಆಕ್ಸಿಜನ್ ಸಹಿತವಾದಂಥ ರಕ್ತ ಶ್ವಾಸಕೋಶದಿಂದ ಹೃದಯಕ್ಕೆ ಬಂದಿರ್ತದೆ. ಅಲ್ಲಿಂದ ಮಹಾ ಅಪಧಮನಿಗಳ ಮೂಲಕ ದೇಹದ ಎಲ್ಲ ಭಾಗಗಳಿಗೂ ರಕ್ತ ಪಾಸ್ ಆಗ್ತದೆ. ಇನ್ನು ಪುಪ್ಪುಸಕ ಅಪಧಮನಿಗಳು, ಪುಪ್ಪುಸಕ ಮೀನಿಂಗ್ ಶ್ವಾಸಕೋಶಕ್ಕೆ ಸಂಬಂಧಿತ ನಾಳಗಳು ಅಂತ ತಿಳ್ಕೊಂಬಿಡ್ರಿ. ಪುಪ್ಪುಸಕ ಅಪಧಮನಿಗಳು ರಕ್ತವನ್ನು ಶ್ವಾಸಕೋಶಕ್ಕೆ ಒಯ್ತಾವ, ಅಶುದ್ಧ ರಕ್ತವನ್ನು. ಅಭಿಧಮನಿಗಳು ಏನು ಮಾಡ್ತಾವ ಅಂದ್ರೆ ಶುದ್ಧ ರಕ್ತವನ್ನು ಶ್ವಾಸಕೋಶದಿಂದ ಹೃದಯಕ್ಕೆ ತರ್ತಾವ. ಓಕೆ, ಇನ್ನು ಎಡ ಹೃತ್ಕರ್ಣ, ಎಡ ಹೃತ್ಕುಕ್ಷಿ, ಬಲ ಹೃತ್ಕರ್ಣ, ಬಲ ಹೃತ್ಕುಕ್ಷಿ ಇವೆಲ್ಲವೂ ಕೂಡ ಕೋಣೆಗಳು, ಹೃದಯದ ನಾಲ್ಕು ಕೋಣೆಗಳು. ಇನ್ನು ಯಾವ್ದು ಬಿಟ್ಟು ಅಂದ್ರೆ ಸೆಪ್ಟಮ್. ಸೆಪ್ಟಮ್ ಒಂದು ವಿಭಜಿಸುವ ಭಿತ್ತಿ, ಅಂದರೆ ಎಡಭಾಗ ಮತ್ತು ಬಲಭಾಗವನ್ನು ವಿಭಜಿಸುವ ಒಂದು ಭಿತ್ತಿ ಅಂತೇಳಿ ಕರಿಬೋದು. ಓಕೆ, ಅವುಗಳ ಕಾರ್ಯ ಕೂಡ ಗೊತ್ತಿರಬೇಕು ಹಾಗೂ ಚಿತ್ರ ಕೂಡ ತೆಗಿಯಕ್ಕೆ ಬಂದಿರಬೇಕು ನಿಮಗೆ. ಇನ್ನು ವೆರಿ ಇಂಪಾರ್ಟೆಂಟ್ ಚಿತ್ರ ಯಾವುದು ಅಂದರೆ ನೆಫ್ರಾನ್ನ ರಚನೆ. ನೆಫ್ರಾನ್ ಒಂದು ಮೂತ್ರಪಿಂಡಗಳ ಕಾರ್ಯನಿರ್ವಾಹಕ ಘಟಕವಾಗಿದ್ದು, ಮೂತ್ರಪಿಂಡಗಳ ವರ್ಕ್ ಏನಿರ್ತೈತಲ್ಲ ಆ್ಯಕ್ಚುಯಲ್ ಆಗಿ ವಾಸ್ತವವಾಗಿ ನೆಫ್ರಾನ ಮಾಡ್ತಿರ್ತದೆ. ಮುಖ್ಯವಾಗಿ ಗ್ಲಾಮರುಲಸ್ನಲ್ಲಿ ರಕ್ತದ ಸೋಸುವಿಕೆಯ ಕಾರ್ಯ ನಡೀತಿರ್ತದೆ. ಒಳಗೆ ಸೋಸಿ ರಕ್ತದಲ್ಲಿರುವಂಥ ನೈಟ್ರೋಜನ್ ಯುಕ್ತ ತ್ಯಾಜ್ಯ ಪದಾರ್ಥಗಳನ್ನು ಎಲ್ಲ ಸೋಸ್ಕೊಂಡು ಸೋಸ್ಕೊಂಡು ಅದನ್ನು ಮೂತ್ರವನ್ನು ಮಾಡಿ ದೇಹದಿಂದ ಹೊರ ಹಾಕಲ್ಪಡುವಂಥ ಕಾರ್ಯವನ್ನು ನೆಫ್ರಾನ್ಗಳು ಮಾಡ್ತಿರ್ತಾವೆ. ಬಹುಮಾನ ಕೋಶ ಆಗಿರ್ಬೋದು, ಆಮೇಲೆ ಸಂಗ್ರಾಹಕ ನಾಳ ಆಗಿರ್ಬೋದು. ಇದರ ವೆರಿ ಇಂಪಾರ್ಟೆಂಟ್ ಭಾಗಗಳನ್ನಾದರೂ ನೀವು ಗುರುತಿಸ್ಬೇಕಾಗ್ತದೆ ನಾಳೆ. ಗ್ಲಾಮರುಲಸ, ಬಹುಮಣ್ಣ ಕೋಶ, ಕೊಳವೆ ಆಕಾರದ ಭಾಗ ಆಗಿರ್ಬೋದು, ಲೋಮನಾಳಗಳಾಗಿರ್ಬೋದು, ಸಂಗ್ರಾಹಕ ನಾಳಗಳಾಗಿರ್ಬೋದು, ಇದನ್ನಾರ ಗುರುತಿಸ್ರಿ. ಇದು ನೆಫ್ರಾನ್ನ ರಚನೆಯ ಒಂದು ಚಿತ್ರ. ಇನ್ನು ಭಾಳ ಇಂಪಾರ್ಟೆಂಟ್, ಭಾಳ ಸತ ಸೈನ್ಸ್ ಎಕ್ಸಾಮಿನೇಷನ್ ಒಳಗೆ repeated question, most repeated question ಯಾವುದು ಅಂದ್ರೆ ಮೆದುಳಿನ ಅಂದವಾದ ಚಿತ್ರ ತೆಗೆದು ಭಾಗ ಗುರುತಿಸಿ. ಓಕೆ, ಮೇ ಬಿ ಎಲ್ಲ ಚಿತ್ರಗಳನ್ನ ನೀವು ಪ್ರಾಕ್ಟೀಸ್ ಮಾಡಿರ್ತೀರ, ಬಟ್ ಈ ವಿಡಿಯೋ ಯಾಕಂದ್ರೆ ಒಂದು ಸ್ವಲ್ಪ ಕೆಲವೊಂದಿಷ್ಟು ಕಾರ್ಯಗಳನ್ನು ತಿಳ್ಕೊತಾ ಹೋಗೋಣ. ಮೆದುಳಿನ ಕೆಲವೊಂದಿಷ್ಟು ಕಾರ್ಯಗಳನ್ನ ತಿಳ್ಕೊತಾ ಹೋಗೋಣ. ಅಂದ್ರೆ ಮುಮ್ಮೆದುಳಿನ ಭಾಗಕ್ಕೆ ಮಹಾಮಸ್ತಿಷ್ಕ ಅಂತೇಳಿ ಕರಿತೀವಿ. ಮಹಾಮಸ್ತಿಷ್ಕ ಏನು ಮಾಡ್ತದ ಅಂದ್ರೆ ನಮ್ಮ ನೆನಪಿನ ಕೇಂದ್ರ ಆಗಿರ್ಬೋದು, ಪಂಚೇಂದ್ರಿಯಗಳ ಎಲ್ಲ ಕೇಂದ್ರ, ಅಂದರೆ ಶ್ರವಣ ಕೇಂದ್ರ, ದೃಷ್ಟಿಯ ಕೇಂದ್ರ, ನಾಲಿಗೆಯ ರುಚಿಯ ಕೇಂದ್ರ, ಚರ್ಮ ಸ್ಪರ್ಶ ಕೇಂದ್ರ, ಅಂದರೆ ಸ್ಪರ್ಶ ಜ್ಞಾನವನ್ನು ಸಂಗ್ರಹಿಸುವಂಥ ಕೇಂದ್ರ, ಎಲ್ಲ ಕೇಂದ್ರಗಳನ್ನು ಮಹಾಮಸ್ತಿಷ್ಕ ಹೊಂದಿರ್ತದೆ. ಇದರೊಂದಿಗೆ ಆಲೋಚನಾ ಶಕ್ತಿಯನ್ನು ಕೂಡ ಮಹಾಮಸ್ತಿಷ್ಕ ಕೇಂದ್ರವನ್ನಾಗಿ ಹೊಂದಿರ್ತದೆ. ಹಾಗಾಗಿ ಮಹಾಮಸ್ತಿಷ್ಕ ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತದೆ. ಮೆದುಳಿನ ಆಲ್ಮೋಸ್ಟ್ ಭಾಗ ಮಹಾಮಸ್ತಿಷ್ಕ. ಇನ್ನು ಕಪಾಲ ಅಥವಾ ತಲೆಬುರುಡೆ ಅಥವಾ ಕ್ರೇನಿಯಂ ಅಂತೇಳಿ ಕರಿತೀವಿ ನಾವು ಇದಕ್ಕೆ ವೈಜ್ಞಾನಿಕವಾಗಿ. ಮೆದುಳಿಗೆ ರಕ್ಷಣೆ ಕೊಡುವಂತಹ ಬುರುಡೆ ಅಂದ್ರೆ ಮೂಳೆಯ ಭಾಗ ಆಗಿರ್ತದೆ ಇದು. ಇನ್ನು ಮಧ್ಯ ಮೆದುಳು ಮುಮ್ಮೆದುಳಿಗೂ ಮತ್ತು ಹಿಮ್ಮೆದುಳಿಗೂ ಮಧ್ಯವರ್ತಿಯಾಗಿ ವರ್ಕ್ ಮಾಡ್ತಿರ್ತದೆ. ಕೆಲವೊಂದಿಷ್ಟು ಅನೈಚ್ಛಿಕ ಘಟನೆಗಳನ್ನು ಅಥವಾ ಅನೈಚ್ಛಿಕ ಕ್ರಿಯೆಗಳನ್ನು ಕಾರ್ಯನಿರ್ವಹಿಸ್ತದೆ. ಇನ್ನು ವೆರಿ ಇಂಪಾರ್ಟೆಂಟ್ ಅಂದರೆ ಹಿಮ್ಮೆದುಳಿನ ಭಾಗಗಳು ಫಾನ್ಸ್, ಮೆಡುಲ್ಲಾ, ಅಣುಮಸ್ತಿಷ್ಕ. ಫಾನ್ಸ್ ಮುಖದ ಹಾವಭಾವಗಳನ್ನು ವ್ಯಕ್ತಪಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಮೆಡುಲ್ಲಾ ದೇಹದ ಅನೈಚ್ಛಿಕ ಕ್ರಿಯೆಗಳನ್ನು ನಿಯಂತ್ರಿಸ್ತಿರ್ತದೆ. ಇನ್ನು ಅಣುಮಸ್ತಿಷ್ಕ ದೇಹದ ಭಂಗಿ ಮತ್ತು ಸಮತೋಲನವನ್ನು ನಿಯಂತ್ರಿಸ್ತದೆ. ಸರಿಯಾಗಿ ನಡೆಯುವುದು, ಸರಿಯಾಗಿ ಸೈಕಲ್ ಸವಾರಿ, ಸರಿಯಾಗಿ ಈಜುವುದು, ಅಂದರೆ ನಮ್ಮ ಸಮತೋಲನತೆ ಹೆಂಗಿರ್ತದೆ, ನಮ್ಮ ಬ್ಯಾಲೆನ್ಸ್ ಸಿಸ್ಟಮ್ ಹೆಂಗಿರ್ತದೆ, ಅದನ್ನು ನಿಯಂತ್ರಣ ಕಂಟ್ರೋಲ್ ಮಾಡೋದು ಯಾವುದಂದ್ರೆ ಅಣುಮಸ್ತಿಷ್ಕ. ಇನ್ನು ಗ್ರಂಥಿಗಳ ವಿಚಾರಕ್ಕೆ ಬಂದರೆ ಪಿಟ್ಯುಟರಿ ಗ್ರಂಥಿಯನ್ನು ನಾವು ರಾಜಗ್ರಂಥಿ ಅಂತ ಹೇಳಿ ಕರಿತೀವಿ ಅಥವಾ ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರಿತೀವಿ. ಇಡೀ ದೇಹದ ಎಲ್ಲ ಗ್ರಂಥಿಗಳನ್ನು ನಿರ್ವಹಿಸುವಂಥ ಗ್ರಂಥಿ. ಈ ಗ್ರಂಥಿ ಬೆಳವಣಿಗೆ ಹಾರ್ಮೋನನ್ನು ಸ್ರವಿಕೆ ಮಾಡ್ತದೆ. ಈ ಹಾರ್ಮೋನ ದೇಹದ ಬೆಳವಣಿಗೆಯನ್ನು ಕಂಟ್ರೋಲ್ ಮಾಡ್ತಿರ್ತದೆ. ಇನ್ನು ಈ ಗ್ರಂಥಿಯನ್ನು ಕಂಟ್ರೋಲ್ ಮಾಡುವಂಥ ಗ್ರಂಥಿ ಯಾವುದಂದ್ರೆ ಹೈಪೋಥಲಾಮಸ್. ಹೈಪೋಥಲಾಮಸನ್ನು ನಾವು ಮಾಸ್ಟರ್ ಆಫ್ ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರಿತೀವಿ. ಓಕೆ, ಇನ್ನು ಇಲ್ಲಿಂದ ಮೆದುಳು ಬಳ್ಳಿಗಳು ಕಶೇರುಕ ಸ್ತಂಭವನ್ನು ಆಧಾರ ಮಾಡಿಕೊಂಡು ಕೆಳಗೆ ಹೋಗಿರ್ತಾವೆ. ಆಮೇಲೆ ಅವು ಕೌಲು ಹೊಡ್ಕೊಂತ ದೇಹದ ನಾನಾ ಭಾಗಗಳಿಗೆ ಹೋಗಿರ್ತಾವೆ. ಎಸ್, ಇಷ್ಟಾಗಿತ್ತು ವಿದ್ಯಾರ್ಥಿಗಳೇ ಮೆದುಳಿನ ಎಲ್ಲ ಭಾಗಗಳ ವಿಶ್ಲೇಷಣೆ ಹಾಗೂ ಮೆದುಳಿನ ಚಿತ್ರ. ಮೇ ಬಿ ಎಲ್ಲರಿಗೂ ಅಂಡರ್ಸ್ಟ್ಯಾಂಡ್ ಆಗೈತೆ ಅಂತ ಅನ್ಕೊಂಡನಿ. ಇನ್ನು ನೆಕ್ಸ್ಟ್, ವಿದ್ಯುತ್ ಕೋಶ, ವಿದ್ಯುತ್ ಬಲ್ಬ್, ಅಮ್ಮೀಟರ್ ಮತ್ತು ಪ್ಲಗ್ ಕೀ ಇರುವಂತಹ ಸರಳ ವಿದ್ಯುತ್ ಮಂಡಲದ ರಚನೆ. ಇದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಚಿತ್ರ, ವೆರಿ ಈಸಿ ಆಗಿರುವಂಥ ಚಿತ್ರ. ನಾವು ಭಾಗಗಳನ್ನ ನೋಡಿದ್ವು ಅಂದರೆ this is battery, ವಿದ್ಯುತ್ ಪ್ರವಹಿಸುತ್ತಿರುವಂಥ ದಿಕ್ಕು, ವಿದ್ಯುತ್ ಪ್ರವಾಹ. ಆಮೇಲೆ this is bulb, ಇದು ಅಮ್ಮೀಟರ್ ಹಾಗೂ ಇದು ಪ್ಲಗ್ ಕೀ. ಓಕೆ, ಇದೊಂದು ಸರಳ ರೇಖಾ ಚಿತ್ರ ಯಾವುದ್ರದ್ದು? ವಿದ್ಯುತ್ ಮಂಡಲದ್ದು. ಇನ್ನು ಇದು ಕ್ಲೋಸ್ ಇತ್ತಂದ್ರೆ ಅಷ್ಟೇ ವಿದ್ಯುತ್ ಬಲ್ಬ್ ಗ್ಲೋ ಆಗ್ತಿರ್ತದೆ. ಇದು ಓಪನ್ ಇತ್ತು ಅಂದ್ರೆ, ತೆರೆದಿತ್ತು ಅಂದ್ರೆ ವಿದ್ಯುತ್ ಬಲ್ಬ್ ಹತ್ತಂಗಿಲ್ಲ, ಯಾಕಂದ್ರೆ ಮಂಡಲ ಕಡಿತಗೊಂಡಿರ್ತದೆ. ಸರ್, ಅಮ್ಮೀಟ್ರ್ ಯಾಕೆ ಜೋಡಣೆ ಮಾಡಿದ್ರೆ ಅಂದ್ರೆ ವಿದ್ಯುತ್ತನ್ನು ಅಳೆಯುವಂಥ ಸಾಧನ, it means ವಿದ್ಯುತ್ ಪ್ರವಾಹವನ್ನು ಅಳೆಯುವಂಥ ಸಾಧನ ಆಗಿರ್ತದೆ ಅಮ್ಮೀಟರ. ಓಕೆ, ಇನ್ನು ವಿದ್ಯುತ್ ಪ್ರವಾಹದ ಬಗ್ಗೆ ಕ್ವಶನ್ ಏನಾದರೂ ಕೇಳಕತ್ರ ಅಂದ್ರೆ ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನ ಏನಂತ ಕೇರಂದ್ರೆ ಆಂಪಿಯರ್. ವಿದ್ಯುತ್ ಪ್ರವಾಹದ ಅಂತಾರಾಷ್ಟ್ರೀಯ ಏಕಮಾನ ಆಂಪಿಯರ್. ಓಕೆ, ವಿದ್ಯುತ್ ಪ್ರವಾಹವನ್ನು ಅಳೆಯುವ ಸಾಧನ ಅಮ್ಮೀಟರ್. ಇವೆರಡರ ಬಗ್ಗೆ ಸ್ವಲ್ಪ ಕ್ವಶನ್ಗಳನ್ನ ಕೇಳ್ತಿರ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್, ಸರಣಿ ಕ್ರಮದಲ್ಲಿ ರೋಧಕಗಳ ಜೋಡಣೆ. ಸರಣಿ ಕ್ರಮದಲ್ಲಿ ಯಾವ ರೀತಿ ರೋಧಕಗಳನ್ನ ಜೋಡಣೆ ಮಾಡಿರ್ತಾರೋ ಅನ್ನೋದು. ಇಲ್ಲಿ ರೋಧಕಗಳನ್ನ ಹಚ್ಚಿದಾರೆ, 3 ರೋಧಕಗಳನ್ನ ಹಚ್ಚಿದಾರೆ. ನೀವು ಎಷ್ಟು ಬೇಕು ಅಷ್ಟು ಹಚ್ಕೋಬೋದು. ಓಕೆ, ಇದು ಸರಣಿ ಕ್ರಮದಲ್ಲಿರುವ ರೋಧಕಗಳ ಜೋಡಣೆ. ಇದು ಯಾಕೆ ಅಷ್ಟು ಬ್ಯಾಡ, ಸರಣಿ ಕ್ರಮದಲ್ಲಿ ಜೋಡಣೆ ಯಾಕೆ ಹೆಚ್ಚು ಮಾಡಂಗಿಲ್ಲ ಅಂದ್ರೆ, ಯಾವುದೇ ಒಂದು ಉಪಕರಣ ಹಾಳಾತಂದ್ರೆ ಉಳ್ಕಿದ ಎಲ್ಲ ಉಪಕರಣಗಳು ಕಾರ್ಯನಿರ್ವಹಿಸೋದನ್ನು ನಿಲ್ಲಿಸಿಬಿಡ್ತಾವೆ, ಮೀನ್ಸ್ ಸ್ಥಗಿತಗೊಳ್ತಾವೆ. ಹಾಗಾಗಿ ಸರಣಿ ಕ್ರಮ ಹೆಚ್ಚು ನಾವು ಬಳಕೆ ಮಾಡೋದಿಲ್ಲ. ನಾವು ಹೆಚ್ಚು ಬಳಕೆ ಮಾಡೋದು ಯಾವುದು ಅಂದ್ರೆ ಸಮಾಂತರ ಕ್ರಮದಲ್ಲಿನ ರೋಧಕಗಳ ಜೋಡಣೆ. ಯಾಕೆ ಸಮಾಂತರ ಕ್ರಮ ಅಡ್ವಾಂಟೇಜ್ ಐತಿ, ಯಾಕೆ ಹೆಲ್ಪ್ ಆಗ್ತದೆ ಅಂದ್ರೆ, ಇಲ್ಲಿ ಸಮಾಂತರ ಕ್ರಮದಲ್ಲಿ ಜೋಡಿಸಲ್ಪಟ್ಟಂಥ ಉಪಕರಣಗಳು ವಿಶೇಷವಾಗಿ ತಮ್ಮ ರೇಟಿಂಗಿಗೆ ತಕ್ಕಂತೆ ವಿದ್ಯುತ್ ಪ್ರವಾಹನ ವಿಭಜಿಸಿ ಆಲ್ರೆಡಿ ತೊಗೋತಿರ್ತಾವೆ. ವಿದ್ಯುತ್ ಪ್ರವಾಹ ಆಲ್ರೆಡಿ ವಿಭಜನೆಗೊಂಡು ಬರ್ತಿರ್ತದೆ. ತಮಗೆ ಎಷ್ಟು ಬೇಕು ಕೆಪಾಸಿಟಿ ಅಷ್ಟು ವಿದ್ಯುತ್ ಪ್ರವಾಹ ಹಾಯ್ತಿರ್ತದೆ ಮಂಡಲದಲ್ಲಿ. ಇನ್ನು ವೆರಿ ಇಂಪಾರ್ಟೆಂಟ್ ಏನಂದ್ರೆ, ಯಾವುದೇ ಒಂದು ಉಪಕರಣ ಕೆಟ್ಟಿತ್ತು ಅಂದ್ರೆ ಉಳಿದ ಉಪಕರಣಗಳಿಗೆ ಯಾವುದೇ ರೀತಿ ಹಾನಿ ಮಾಡೋಂಗಿಲ್ಲ ಅದು. ಓಕೆ, ಬಟ್ ಸರಣಿ ಕ್ರಮದಲ್ಲಿ ಯಾವುದೇ ಒಂದು ಉಪಕರಣ ಕೆಟ್ಟಿತ್ತಂದ್ರೆ ಮಂಡಲನ ಕಡಿತಗೊಳ್ತೈತಿ, ಇನ್ನೆರಡು ಉಪಕರಣ ಕಾರ್ಯನಿರ್ವಹಿಸುವುದಿಲ್ಲ. ಬಟ್ ಸಮಾಂತರ ಕ್ರಮದಲ್ಲಿ ಒಂದು ಉಪಕರಣ ಕೆಟ್ಟಿತಂದ್ರೆ ನೋ ಪ್ರಾಬ್ಲಮ್, ಉಳಿದದ್ದೆಲ್ಲ ಕಾರ್ಯನಿರ್ವಹಿಸ್ತಿರ್ತಾವೆ. ಇದು ಕೂಡ ಅಪ್ಲೈಡ್ ಕ್ವಶನ್, ಇದ್ರ ಬ್ಯಾಕ್ ಕ್ವಶನ್ಗಳನ್ನ ಕೇಳ್ತಿರ್ತಾರೆ. ನೀವು ಮೇನ್ ಇಂಪಾರ್ಟೆಂಟ್ ಚಿತ್ರ ನೋಡ್ಕೋರಿ, ಇದನ್ನು ಯಾವ ರೀತಿ ಚಿತ್ರ ಬರ್ತೈತಿ ಅಂತೇಳಿ. ಓಕೆ, ಇನ್ನು ಲಾಸ್ಟ್ ಚಿತ್ರ ಯಾವುದು ಅಂದ್ರೆ ಭಾಗ ಒಂದರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಚಿತ್ರ, ಒಂದು ನೇರವಾಹಕ ತಂತಿಯ ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳ ಮಾದರಿ. ಓಕೆ, ಇಲ್ಲಿ ಮಂಡಲದ ಜೋಡಣೆ ಐತಿ, ಇಲ್ಲಿ ಕಾಂತಕ್ಷೇತ್ರ ಯಾವ ರೀತಿಯಾಗಿ ಏರ್ಪಡತೈತಿ ಹಾಗೂ ಏಕಕೇಂದ್ರೀಯ ವೃತ್ತಗಳನ್ನ ಯಾವ ರೀತಿ ತೋರಿಸ್ಬೋದು. ಇಲ್ಲಿ ಬದಲಾಯಿಸಬಹುದಾದ ಒಂದು ರೋಧ ರಿಯೋಸ್ಟ್ಯಾಟನ್ನು ಜೋಡಿಸಿದ್ದಾರೆ, ಅಮೀಟರನ್ನು ಜೋಡಿಸಿದ್ದಾರೆ, ಬ್ಯಾಟ್ರಿ ಅದ, ಕೀ ಅದ. ಓಕೆ, ಒಂದು ವಿದ್ಯುತ್ ಪ್ರವಾಹ ಇರುವಂಥ ಒಂದು ವಾಹಕ. ಓಕೆ, ಅಂದರೆ ಇಡೀ ವಾಹಕ ಇರ್ತದೆ, ಇಲ್ಲಿ ಅದನ್ನು ಕನ್ಸಿಡರ್ ಮಾಡಿದ್ದಾರೆ. ಓಕೆ, ಈ ಪ್ರಶ್ನೆ, ಈ ಚಿತ್ರ ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಚಿತ್ರ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠದಲ್ಲಿ ಬರುವಂಥ ಚಿತ್ರ. ಓಕೆ, ಎಸ್ ವಿದ್ಯಾರ್ಥಿಗಳೇ, ಇಷ್ಟಾಗಿತ್ತು ಭಾಗ ಒಂದರಲ್ಲಿ ಬರಬಹುದಾದಂತಹ ಸಂಭವನೀಯ ಅತೀ ಮುಖ್ಯವಾದಂಥ ಚಿತ್ರಗಳು. ಈ ಎಲ್ಲ ಚಿತ್ರಗಳನ್ನು ಈಗ ಆಲ್ರೆಡಿ ಬೋರ್ಡ್ದವರು ಅಂದ್ರೆ ನಿಮ್ಮ ಪರೀಕ್ಷಾ ಮಂಡಳಿಯವರು ಮಾರ್ಕ್ ಮಾಡಿ ಕಳಿಸಿದ್ದಾರೆ. ಆ ಚಿತ್ರಗಳನ್ನೇ ನಾನು ತೆಗೆದುಕೊಂಡು ಬಂದಿದ್ದೀನಿ. ಇದರೊಳಗೆ ನರಕೋಶ ಮಿಸ್ ಆಗಿದೆ, ನರಕೋಶವನ್ನು ಅವರು ಕನ್ಸಿಡರ್ ಮಾಡಿಲ್ಲ, ಹಾಗಾಗಿ ಅದು ನಾಳೆ ಪರೀಕ್ಷೆ ಒಳಗೆ ಬೀಳಂಗಿಲ್ಲ. ಉಳ್ಕಿದ ಎಲ್ಲ ಚಿತ್ರಗಳು ಕೂಡ ವೆರಿ ಇಂಪಾರ್ಟೆಂಟ್ ಚಿತ್ರಗಳು. ಇವೇ ಚಿತ್ರಗಳು ಬೋರ್ಡ್ ಎಕ್ಸಾಮ್ ಕೂಡ ನಿಮಗೆ ಹೆಲ್ಪ್ ಆಗ್ತಾವೆ, ಯಾಕಂದ್ರೆ ಬೋರ್ಡ್ ಎಕ್ಸಾಮ್ ಲಿಸ್ಟ್ ಒಳಗೆ ಕೂಡ ಇವೆಲ್ಲ ಚಿತ್ರಗಳದಾವೆ. ಹಾಗಾಗಿ ಈ ಚಿತ್ರಗಳನ್ನ ಒಂದು ಬಿಟ್ಟು ನಾಲ್ಕು ಸತ ಪ್ರಾಕ್ಟೀಸ್ ಮಾಡಿರಿ. ನಾಳೆ ಎಕ್ಸಾಮ್ದಲ್ಲಿ ಚಿತ್ರಗಳ ಆಧಾರಿತ ಪ್ರಶ್ನೆಗಳನ್ನು ಎಲ್ಲವನ್ನೂ ಅಟೆಂಪ್ಟ್ ಮಾಡಿರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.